ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನನ್ನ ಸೀಟಿಗೆ ಭಂಗವಿಲ್ಲ.
ಯೋ ಕುಕ್ಕರ್, ನಾನ್ ನೋಡ್ಕೊಂಡು ಯಾವಾಗ್ಲೂ ಬರೀ ಹಾಡ್ ಹೇಳ್ಕೊಂಡು ಸೀಟಿ ಹೊಡೆಯೋದೇ ಆಗೋಯ್ತು ನೋಡು ನಿನ್ ಕೆಲ್ಸ.
ಅಯ್ಯೋ ಹಂಚಮ್ಮ, ಸುಮ್ಮನೆ ಕುತ್ಕೊಂಡು ಏನಾದ್ರೂ ಫ್ರೈ ಮಾಡೋದಿದ್ರೆ ಫ್ರೈ ಮಾಡು. ನಾನೇನು ನಿನ್ನ ನೋಡ್ಕೊಂಡು ವಿಷಲ್ ಹೊಡಿಲಿಲ್ಲ. ವಿಷಲ್ ಹೊಡೆಯದೇ ನನ್ನ ಪ್ರೈಮರಿ ಜಾಬ್. ಅದು ಬೇರೆ ಇವತ್ತು ಸಂಕ್ರಾಂತಿ ಹಬ್ಬ. ಇವತ್ತು ನಾನು ತುಂಬಾ ಬ್ಯುಸಿ ಇದ್ದೀನಿ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ.
ಸರಿ ಸರಿ, ನೀನೊಬ್ನೇ ಅಲ್ಲ, ನಾನ್ ಕೂಡ ಬ್ಯುಸಿ ಇದ್ದೀನಿ. ಸಂಕ್ರಾಂತಿ ಹಬ್ಬಕ್ಕೆ ಅಂತ ಇಷ್ಟೊತ್ತವರೆಗೂ ಎಷ್ಟೊಂದ್ ಬಗೆ ಬಗೆಯಾದ ಅಡುಗೆ ಮಾಡಿದೀವಿ ಅಂತ ನೋಡೋಣ ಬಾ.
ನಾನ್ ಚಾರ್ ಚಿಂದಿ ಚಿತ್ರಾನ್ನ. <laughs> ನಿಮಗೆಲ್ಲ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. <laughs>
ನಾನ್ ಕಣ್ರಿ ಚಿತ್ರ, ನನ್ ಫ್ರೆಂಡು ಮೊಸರನ್ನ. ನಿಮ್ಗೆಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಶರಣ್ರಿ ಅಪ್ಪ, ನಾ ಮುಳುಗಾಯ್ ಪಲ್ಯ ಅದನಿ ನೋಡ್ರಿ.
ಶರಣ್ರಿ ಬ್ರದರ್ಸ, ನಾನು ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಅದ ನೋಡ್ರಿ. ಯಾವ್ದ್ರ ಹೊಳಿಗಿಳಿಗ್ ಹೋಗಿ ಜಳಕ ಗಿಳಕ ಮಾಡ್ಕೊಂಡು ರೊಟ್ಟಿ ಗಿಟ್ಟಿ ತಿಂದು ಸಂಕ್ರಮಣ ಆಚರಣೆ ಮಾಡ್ರಲ್ಲ ಹಂಗಂದ್ರ.
ಕುರುಂ ಕುರುಂ ಚಕ್ಲಿ ತಿನ್ನೋ ಚಿನ್ನರಿಗೆ ಸಂಕ್ರಾಂತಿಯ ಶುಭಾಶಯಗಳು.
ಮೈಸೂರ್ ಪಾಕ್ ಸಹೋದರಿಯರ ಪರವಾಗಿ ನಿಮಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಕಾಮನೆಗಳು. ಎಳ್ಳೋ ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತನಾಡಿ. ಸರ್ವರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು.